ನಮ್ಗೆ ಕಂಚಿ ಕಾಮಕೋಟಿ ಪೀಠಾಧಿಪತಿಗಳು ಗುರುಗಳು ಒಂದು ಸಣ್ಣ ವಿಷಯ ತಿಳಿಸಿದ್ರು. ಅಂದ್ರೆ ಇದೇ ರೀತಿ ನಾವು ಹೆಂಗ್ ಮಾತಾಡ್ಕೋತೀವಿ ಆ ರೀತಿ ಇವತ್ತು ದಿನ ನಾವು ಶಿವಪ್ಪನಿಗೆ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷ ಬಿಲ್ವಾರ್ಚನ, ಲಕ್ಷ ಬಿಲ್ವಾರ್ಚನ ಅಂತ ಹೇಳಿದ್ರೆ ನಮ್ಗೆ ಲಕ್ಷ ಬಿಲ್ವ ಪತ್ರಗಳು ಎಲ್ಲಿ ಸಿಗ್ತಾ ಇದೆ ಅಂತ ಒಂದು ಕ್ವಶನ್ ಹಾಕಿದ್ರು ಗುರುಗಳು. ಆ ಕ್ವಶನ್ ಹಾಕ್ತಾವಾಗ ಎಲ್ಲಿ ಸಿಗ್ತಾ ಇಲ್ಲ. ಇವಾಗ ಚಂದ್ರಮೌಳೀಶ್ವರ ಸ್ವಾಮಿ ಪ್ರತಿದಿನನೂ ಪೀಠದಲ್ಲಿ ಚಂದ್ರಮೌಳೀಶ್ವರ ಸ್ವಾಮಿಗೆ ಬಾಲಾ ತ್ರಿಪುರ ಸುಂದರ ಅಮ್ಮನವರಿಗೆ ಪೂಜೆ ನಡೆಯುತ್ತೆ. ಮೂರು ಹೊತ್ತು ನಾವು ಹೆಂಗ್ ಊಟ ಮಾಡ್ತೀವೋ ಅದೇ ರೀತಿ ಸ್ವಾಮಿಗೆ ಅಭಿಷೇಕ ಇರುತ್ತೆ. ಅದಕ್ಕೂ ಬಿಲ್ವಪತ್ರ ತರಿಸ್ತಾ ಇರೋದು ಬೇರೆ ಕಡೆಯಿಂದ ತರಿಸ್ತಾ ಇದೀವಿ. ಸೊ ನಮ್ಮೆಲ್ಲರಿಗೂ ಸಿಗೋ ತರ ಸಾಮಾನ್ಯರಿಗೆಲ್ಲ ಇವತ್ತು ನೋಡಿ ಒಂದು ಎಲೆ ಕಿತ್ಕೊಂಡು ಹೋಗಿ ಒಂದು ಗಂಧ ಇಕ್ಕಿ ಕುಂಕುಮ ಇಕ್ಕಿ ಪೂಜೆ ಮಾಡ್ಕೊಳ್ಳೋಷ್ಟು ಭಾಗ್ಯ ಪ್ರತಿಯೊಬ್ಬರಿಗೂ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಗುರುಗಳು ನಮ್ಗೆ ಹೇಳಿದ ವಿಷಯನ ನಾವು ನಮ್ಮ ಟೀಮಲ್ಲಿ ತಿಳಿಸಿದ್ವಿ, ಅರುಣಾಚಲೇಶ್ವರ ಮಿತ್ರಮಂಡಲಿ ಅಂತ. ಸೊ ಅದರಲ್ಲಿ ನಮ್ಮ ಸುರೇಂದ್ರ ಸರ್ ಮುಂದೆ ಬಂದ್ರು. ಸೊ ನಮ್ಮ ಆಲ್ರೆಡಿ ಭಟ್ರಲ್ಲಿ ಪ್ರೋಗ್ರೆಸ್ ನಡೀತಾ ಇದೆ ಇದು ಕಾರ್ಯಕ್ರಮ. ಒಂದು ಎರಡು ಇನ್ನೂರು ಗಿಡ ಹಾಕಿದ್ವಿ ಎರಡು ತಿಂಗಳಲ್ಲಿ. ಸೊ ಇಲ್ಲಿ ಮತ್ತೆ ಈ ಅವಕಾಶ ಕೊಟ್ಟಿದ್ದಕ್ಕೂ ಬಹಳ ಧನ್ಯವಾದಗಳು. ಅರುಣಾಚಲ ಶಿವ, ಅರುಣಾಚಲ ಶಿವ, ಅರುಣಾಚಲ ಸರ್. ಎಲ್ಲರೂ ಒಂದು ವಿಷಯ ನಾನೊಂದು ಮಾತು ಹೇಳ್ತೀನಿ, ಕಂಟಿನ್ಯೂ ಆಗಿ ಒಂದು ಆರು ಸಲ ಹೇಳ್ಬೇಕು. ಜಯ ಜಯ ಶಂಕರ, Hara Hara Shankara, Jaya Jaya Shankara, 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 Hara Hara Shankara, Jaya Jaya Shankara.
Shankara Hara Hara Shankara, Jaya Jaya Shankara, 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 Jaya Hara Shankara. ಕೈಯೆಲ್ಲ ತೆಗೀರಿ.